ಚಂದ್ರ, ನನ್ನ ತಂಗಿ ಸುಕನ್ಯಾಳ ಹೆಸರಿನಲ್ಲಿ ಕಟ್ಟಿಸಿದ ಆ ಶುಗರ್ ಫ್ಯಾಕ್ಟರಿ ಓಪನಿಂಗಿಗೆ ಬರುವವರು ಎಲ್ಲರೂ ಬಂದಿದ್ದಾರೆ ತಾನೇ?
ಇಷ್ಟ ಮಟ್ಟ ಕುಣದು ಎಲ್ಲರಿಗೂ ಹೇಳ್ಕೊಂತ ಬಂದನ್ರಿ. ಅವ್ ಕುರುಬರು ಮಾಂತೆ ಒಬ್ಬರು ಎಲ್ಲಿ ಮಕ್ಕಂದ್ರ ಸಿಗಾವಲ್ಲ, ಅವನ ಒಬ್ಬ ಬಂದಲ್ಲ ನೋಡ್ರಿ ಈಗ.
ಅವನ್ನು ಹುಡ್ಕೊಂಬಾರ್ಲಿ ಬೇಗ. ತಂಗಿ ಸುಕನ್ಯಾ, ಈ ಸಮಾರಂಭವನ್ನು ನೆರವೇರಿಸಿಕೊಡಮ್ಮ. ಆ ಸುಕನ್ಯಾ, ನೀನಿನ್ನು ಒಳಗೆ ಹೋಗಮ್ಮ.
ಸರಿ ಅಣ್ಣ, ಇಷ್ಟಕ್ಕೆ ಯಾಕಣ್ಣ ಕರ್ದೆ?
ಈ ದಿನದ ಶುಗರ್ ಫ್ಯಾಕ್ಟರಿ ಓಪನಿಂಗ್ ಸಮಾರಂಭಕ್ಕೆ ಹೆಣ್ಣು ಹೆಂಡ ಎಲ್ಲ ಇದೆ ತಾನೆ?
ಎಲ್ಲ ಅರೇಂಜ್ಮೆಂಟ್ ಮಾಡಿ.
ಸಾಕೋರ ಇಷ್ಟಿಷ್ಟು ತಮ್ಮ ಬಾಟ್ಲಿನ ತರಿಸಿಟ್ಟವ ಇಲ್ಲಿ ಒಳಗ, ಏನ್ ಬೇಕು ನಿನಗೆ?
ತಗೊಂಬೋಗ.
ಚಂದ್ರ, ನಿಂದು ಮುಗಿತಲೇ. ಸಮರ್ಥ, ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೇನೆ. ನಿನ್ನ ಹೋಟೆಲ್ ಮೋನಿಕಾದಲ್ಲಿ, ಆ ಹೋಟೆಲ್ ಮೋನಿಕಾದಲ್ಲಿರುವ ಆ ಕಾವೇರಿಯನ್ನು ಬುಕ್ ಮಾಡಿದ್ದೇನೆ. ನೀವೀಗ ಕುಡಿಯುತ್ತಾ ಮಜಾ ಮಾಡಿ, ನಿಮ್ಮನ್ನು ಬಂದು ಸಮಾಧಾನ ಪಡಿಸುತ್ತಾಳೆ.
ಹಾಯ್ ರಣದೇವ್.
ಹಾಯ್ ಕಾವೇರಿ, ಶುರುವಾಗಲಿ ನಿನ್ನ ನೃತ್ಯ.
ಅದಕ್ಕೆ ಬಂದಿರೋದು.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಉದಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ,
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ರಣದೇವ್,
ಕಾವೇರಿ,
ಕೆಲಸ ಆಯ್ತಲ್ಲ, ಪಾರ್ಟಿ ಮುಗಿತಲ್ಲ ರಣದೇವ್, ಹಣ ಕೊಡ್ತೀರಾ?
ಆಯಿತು ಕಾವೇರಿ, ತೆಗೆದುಕೋ 10,000 ರೂಪಾಯಿನ, ನೀನಿನ್ನು ಹೋಗಬಹುದು.
ನಾನಿನ್ನು ಬರಲಾ? ಬಾಯ್.
ಸರ್, ನಾನು ಬರ್ತೀನಿ, ಆದರೆ ಒಂದು ಮಾತು ನೆನಪಿರಲಿ. ಸುಮಾರು 22 ವರ್ಷಗಳ ಹಿಂದೆ ಅರಸೀಕೆರೆ ಪೊಲೀಸ್ ಸ್ಟೇಷನ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದ DIG ವಿಶ್ವನಾಥನ ಸಾವಿಗೆ ಸಂಬಂಧಪಟ್ಟವರನ್ನು ಪತ್ತೆ ಹಚ್ಚುವುದಕ್ಕಾಗಿ ಸರ್ಕಾರದವರು ಆ ಕೇಸನ್ನು ತನಿಖೆ ನಡೆಸುತ್ತಿದ್ದಾರೆ.
ಅಂದರೆ 22 ವರ್ಷಗಳ ಹಿಂದೆ ಅರಸೀಕೆರೆ ಪೊಲೀಸ್ ಸ್ಟೇಷನ್ನಲ್ಲಿ ಸತ್ತ ವಿಶ್ವನಾಥನೇ?
ಹೌದು, ಅದೇ ವಿಶ್ವನಾಥ್, DIG Vishwanath. ಆ ಕೇಸು ತನಿಖೆ ನಡೆದರೆ ಅಪರಾಧಿಗಳಿಗೆ ಶಿಕ್ಷೆಯಾಗುವುದು ಖಂಡಿತ.
ಚಂದ್ರ, ನನ್ನ ಜೀಪ್ ತೆಗೆದುಕೊಂಡು ಸಾಹೇಬ್ರನ್ನ ಸ್ವಲ್ಪ ಮನೆ ಮಠ ಬಿಟ್ಟು ಬಾರಪ್ಪ, ಹೋಗ್ಲಿ ಅವರು ಸುಸ್ತಾಗ್ಯಾರ.
ಏಯ್, ಆ ಕರೆ ಜೀಪ್ ಮಾತ್ರ ಕಳಿಸಬೇಡ, ಬಿಳೆ ಜೀಪ್ ಕಳಿಸು, ಅದು ಪಂಚರ್ ಆಗುತ್ತದೆ.
ಚಂದ್ರ, ಅದು ಬಿಳೇದ ತಗೊಂಡು ಹೋಗಪ್ಪ, ಗುಡಿ ಮುಂದೆ ನಿಂತೈತಿ.
ಸಾಹೇಬ್ರ, ನಿಮಗೆ ಯಾವ ಜೀಪ್ ಬೇಕಾದ್ರೆ ಕರ್ಕೊಂಡು ಹೋಗಿ ಬರ್ರಿ ಹೋಗೋಣ.
ಸಮರ್ಥ, ಹಿಂದೆ ನಾನು ನಿನ್ನಿಂದ ಆ DIG ವಿಶ್ವನಾಥನ ಕೊಲೆ ಮಾಡಿದ ಕೇಸು ಮತ್ತೆ ಏನಾದರೂ ರೀ ಓಪನ್ ಆದರೆ ನಮ್ಮಿಬ್ಬರು ಜೈಲು ಕಂಬಿ ಎಣಿಸುವುದರಲ್ಲಿ ಯಾವ ಸಂದೇಹವಿಲ್ಲ. ಹಾಕು ಇದಕ್ಕೊಂದು ಉಪಾಯ.
ಅದಕ್ಕೇಕೆ ಚಿಂತಿಸಿ ರಣದೇವ? ಇದಕ್ಕೆ ಮುಖ್ಯ ಸಾಕ್ಷಿ ಎಂದರೆ ಆ ಬಸವಂತ. ಆ ಬಸವಂತನ ಕಥೆಯನ್ನು ಅವನ ಅಳಿಯನಿಂದಲೇ ಮುಗಿಸುತ್ತೇನೆ.
ಅಂದರೆ ನಿನ್ನ ಮಾತಿನ ಅರ್ಥ?
22 ವರ್ಷಗಳ ಹಿಂದೆ ಜನವರಿ 14 ಮಕರ ಸಂಕ್ರಾಂತಿಯ ದಿನ DIG Vishwanath ಹಾಗೂ ಅವನ ಹೆಂಡತಿ ಭಾಗೀರಥಿಯನ್ನು ಕೊಲೆಗೈದಾಗ ಅವರ ಜೊತೆಯಲ್ಲಿಯೇ ಸತ್ತು ಹೋಗಬೇಕಾಗಿದ್ದ ಕೂಸನ್ನು ನಾ ತಂದು ಸಾಕಿದೆ. ಆ ಸಿಂಧೂರನನ್ನು ಹುಲಿಗೆ ತಕ್ಕ ಹೆಬ್ಬುಲಿಯನ್ನಾಗಿ ಬೆಳೆಸಿದ್ದೇನೆ. ಅವನಿಂದಲೇ ಲಕ್ಷ್ಮಣನ ಕೊಲೆ ಮಾಡಿಸಿ ನಂತರ ಬಸವಂತನ ಪ್ರಾಣಕ್ಕೆ ಶುರು ಮಾಡೋಣ ಬಾ.
ಏ ಮಿಸ್ಟರ್, ಇಲ್ಲಿ ಲಕ್ಷ್ಮಣ ಅನ್ನೋ ವ್ಯಕ್ತಿ ಯಾರು?
ನಾನೇ. ಯಾಕೆ, ಏನಾದರೂ ಕೆಲಸವಿತ್ತೆ?
ಹೇ, ನಿನ್ನಂತ ಕಚಡನ ಜೊತೆ ನಂದೇನ ಕೆಲಸ?
ಯಾರೋ ನೀನು ಕತೆ?
ನಾನು ಯಾರು? ರೌಡಿ ಗೊಂಡಾಗಳ ಗುರು ಈ ಸಿಂಧೂರ.
ಏಯ್, ನೀನು ರೌಡಿ ಆದರೇನೋ, ಸಿಂಧೂರ ಆದರೇನು, ರಾಯಣ್ಣ ಆದರೇನೋ, ನನ್ನನ್ನು ಹುಡುಕುತ್ತಾ ಬಂದ ಕಾರಣವೇನು?
ಹೇ, ನಿನ್ನ ತಲೆ ಕಡಿದು ಕೈಂತ್ರಿ ನಾಯಿಗಳಿಗೆ ಹಾಕಿ ನಿನ್ನೆದೆ ಬಿಸಿ ರಕ್ತ ಕುಡಿಯಲು ಬಂದಿರುವೆ.
ಸಿಂಧೂರ, ನನ್ನ ತಲೆ ಕಡಿಯುತ್ತೇನೆಂದ ಬಂದ ನಿನ್ನಂತ ಸಾವಿರಾರು ಜನರನ್ನು ಮಣ್ಣು ಮುಗಿಸಿದ್ದಾನೆ ಈ ಲಕ್ಷ್ಮಣ ಎನ್ನುವುದು ನೆನಪಿರಲಿ.
ಲೇ, ನಿನ್ನ ಪ್ರಾಣ ತೆಗೆದರೆ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಯಾರು ನಿನ್ನ ತಂದೆ ತಾಯಿ?
22 ವರ್ಷಗಳ ಹಿಂದೆ ಜನವರಿ 14ರಂದು ಮಕರ ಸಂಕ್ರಮಣ ದಿನ ಸತ್ತು ಹೋದ DIG ವಿಶ್ವನಾಥನೇ ನನ್ನ ತಂದೆ.
ಸಿಂಧೂರ, ನಾನೇ ನಿನ್ನ ತಂದೆ ತಾಯಿಗಳನ್ನು ಕೊಂದಿದ್ದೇನೆಂದು ಯಾರು ನಿನಗೆ ಹೇಳಿದರು?
ನನ್ನನ್ನು ಸಾಕಿಸಲು ಇದ್ದ ಆ ಸಮರ್ಥನೆ ಇದ್ದಾನೆ ನೀನೇ ಎಂದು.
ಸಿಂಧೂರ, ನೀನು ನನಗೆ ಎದುರಾಗಿ ನಿಂತರೆ ನಿನ್ನ ಪ್ರಾಣ ಹಾರುವುದು ಖಂಡಿತ.
ಲಕ್ಷ್ಮಣ, ಈ ಸಿಂಧೂರ ಕಾಲಿಟ್ಟರೆ ಬಿರಿಯುತ್ತಿದೆ ಭೂಮಿ, ತಲೆ ಎತ್ತದರೆ ತತ್ತರಿಸುತ್ತದೆ ಆಕಾಶ. ಅಂತದರಲ್ಲಿ ನೀ ಯಾವ ಲೆಕ್ಕಲೇ ಲಕ್ಷ್ಮಣ?
ಲಕ್ಷ್ಮಣ, ನಿಲ್ಲಿಸಿರಪ್ಪ ನಿಮ್ಮ ಪುಂಡಾಟಿಕೆಯನ್ನು. ಹಾ ಲಕ್ಷ್ಮಣ,
ನನ್ನನ್ನು ತಡೆದು ಇವನ ಪ್ರಾಣವನ್ನು ತಪ್ಪಿಸಬೇಡಣ, ಇವನ ಪ್ರಾಣವನ್ನು ತಪ್ಪಿಸಬೇಡ.
ಲಕ್ಷ್ಮಣ, ಇವನ್ಯಾರಪ್ಪ ನಿನ್ನ ಜೊತೆಗೆ ಹೊಡೆದಾಡಲು ಬಂದಿರುವ ವ್ಯಕ್ತಿ?
ಇವನ್ ಯಾರೆಂದು ನನಗೆ ಗೊತ್ತಿಲ್ಲಣ್ಣ.
ಏನಿದು ವಿಚಿತ್ರ! ಸೂರ್ಯಚಂದ್ರರಂತಿರುವ ಇವರಿಬ್ಬರನ್ನು ನೋಡುತ್ತಿದ್ದರೆ ಕಳೆದು ಹೋದ ನನ್ನ ಇನ್ನೊಬ್ಬನ ಅಳಿಯನ ನೆನಪಾಗುತ್ತದೆ. ಹಾ, ಯಾರಪ್ಪ ನೀನು?
ನಾನೊಬ್ಬ ಅನಾಥ, ಸಿಂಧೂರನಂತ ನನ್ನ ಹೆಸರು.
ಸಿಂಧೂರನ ಅಂದರೆ 22 ವರ್ಷಗಳ ಹಿಂದೆ ಆ ಸಮರ್ಥ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿ DIG ವಿಶ್ವನಾಥನ ಕೊಂದ ಅಲ್ಲಿರುವ 3 ಕೂಸುಗಳಲ್ಲಿ 2 ಕಂದಮ್ಮಗಳನ್ನು ತೆಗೆದುಕೊಂಡು ಬಂದು ನಾನು ಹಾಳು ಗುಡಿ ಹತ್ತಿರ ಇರಿಸಿ ಮತ್ತೆ ಆ ಇನ್ನೊಂದು ಕೂಸನ್ನು ತರಲು ಹೋದಾಗ ಆ ಕೂಸು ಅಲ್ಲಿರಲಿಲ್ಲ. ಆ ಕೂಸೆ ಈ ಸಿಂಧೂರ ಇರಬಹುದಾ? ನಿನ್ನ ತಂದೆ ತಾಯಿ ಯಾರಪ್ಪ?
22 ವರ್ಷಗಳ ಹಿಂದೆ ಜನವರಿ 14ರಂದು DIG ವಿಶ್ವನಾಥನೇ ನನ್ನ ತಂದೆ, ಭಾಗೀರಥನೇ ನನ್ನ ತಾಯಿ. ನನ್ನನ್ನು ಸಾಕಿಸಲು ಇದ ಸಮರ್ಥನೆ ಹೇಳಿದ್ದಾನೆ.
ಸಿಂಧೂರ, ಇನ್ನೊಮ್ಮೆ ಇನ್ನೊಮ್ಮೆ ಎತ್ತದಿರೋ ಕೆಟ್ಟ ಕಡುಕನ ಸಮರ್ಥನ ಹೆಸರನ್ನು. ಸಿಂಧೂರ, ಆ ಸಮರ್ಥ ಬೇರೆ ಯಾರು ಅಲ್ಲಪ್ಪ, ಅವನು ಬೇರೆ ಯಾರು ಅಲ್ಲ, ನಿನ್ನ ತಂದೆ ತಾಯಿಗಳನ್ನು ಕೊಂದ ಕಟುಕನೇ ಆ ಸಮರ್ಥ.
ಇದನ್ನೇನು ಹೇಳ್ತಿರುವೆ ನೀನು ನಿನ್ನ ಕೆಟ್ಟ ನುಡಿಗಳನ್ನು?
ಸತ್ಯವನ್ನೇ ಹೇಳುತ್ತಿದ್ದೇನೆ ಸಿಂಧೂರ, ಸತ್ಯವನ್ನೇ ಹೇಳುತ್ತಿದ್ದೇನೆ. 22 ವರ್ಷಗಳ ಹಿಂದೆ ಆ ಸಮರ್ಥ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿ ಆ 2 ಕಂದಮ್ಮಗಳನ್ನು ತೆಗೆದುಕೊಂಡ ಬಂದ ಕಂದಮ್ಮಗಳೇ ಈ ಸುವರ್ಣ ಲಕ್ಷ್ಮಣ. ತಮ್ಮ, ನೀವು ಮೂವರು ತ್ರಿವಳಿ ಮಕ್ಕಳಪ್ಪ, ನೀವು ಮೂವರು ತ್ರಿವಳಿ ಮಕ್ಕಳು.
ಸ್ವಾಮಿ, ಏನ್ರಿ ಇದು? ನೀವಾಡುವ ಮಾತು ನಿಜವೇ?
ನಿಜವನ್ನೇ ಹೇಳುತ್ತಿದ್ದೇನೆ ಸುವರ್ಣ, ನಿಜವನ್ನೇ ಹೇಳುತ್ತಿದ್ದೇನೆ. ಲಕ್ಷ್ಮಣ, ಸಿಂಧೂರ, ಸುವರ್ಣ, ನೀವು ಒಡ ಹುಟ್ಟಿದ ಸಹೋದರ ಸಹೋದರಿಯರು. ಸುವರ್ಣ, ಒಡ ಹುಟ್ಟಿದ ಸಹೋದರ ಸಹೋದರಿಯರು. ಈ ಮಾತು ಆ ನನ್ನ ತಂದೆ ಈಶ ಬಸವೇಶ್ವರನ ಸಾಕ್ಷಿಯಾಗಿ ಸತ್ಯ. ನಾ ನಂಬಿರುವ ನಮ್ಮ ಮಾತಂಗೇಶ್ವರಿ ಆಣೆಗೂ ಸತ್ಯ ಸುವರ್ಣ, ಸತ್ಯ.
ಅಣ್ಣ,
ತಮ್ಮ,
ಅಣ್ಣಂದ್ರ, ಅಣ್ಣಂದಿರ,
ಏ ತಂದೆ ಈಶ ಬಸವೇಶ್ವರ, ಈ ಬಸವಂತನ ಪರಿಶ್ರಮಕ್ಕೆ, ಈ ಬಡ ಬಸವಂತನ ಪರಿಶ್ರಮಕ್ಕೆ ತಕ್ಕ ಫಲವನ್ನೇ ಕೊಟ್ಟೆಯಪ್ಪ, ತಕ್ಕ ಫಲವನ್ನೇ ಕೊಟ್ಟೆ. ಈ ನನ್ನ ಹೆಗಲ ಮೇಲಿರುವ ಬಾಳ ಇಳಿದಂತಾಯ್ತಪ್ಪ, ಇಳಿಸಿದಂತಾಯಿತು.
ಮಾವ, ಈಗ ಹೇಳು, ನನ್ನ ಆ ಸಮರ್ಥನ ಹಿಂದೆ ಯಾರ ಯಾರ ಕೈವಾಡವಿದೆವೆಂದು.
ಯಾರ ಕೈವಾಡವಿಲ್ಲಪ್ಪ, ಯಾರ ಕೈವಾಡನೂ ಇಲ್ಲ. ಈ ಊರಲ್ಲಿ ಕೆಟ್ಟ ಕೆಲಸ ಮಾಡುತ್ತಾ ಬದುಕುತ್ತಿರುವ ಆ ರಣದೇವ, ಆ ರಣಹೇಡಿ ರಣದೇವನ ಕೈವಾಡವಿದೆ ಸಿಂಧೂರ, ರಣದೇವನ ಕೈವಾಡವಿದೆ.
ಲೇ ರಣ ಹೇಡಿ ನನ್ನ ಮಗನ ರಣದೇವ!
ಲೇ ಸಮರ್ಥ! ಮಾವ, ಈಗಲೇ ಹೋಗಿ ಆ ಸಮರ್ಥ ರಣದೇವರ ರಕ್ತ ಕುಡಿದು ಬಂದು ಬಿಡುತ್ತೇವೆ.
ಸಿಂಧೂರ, ಲಕ್ಷ್ಮಣ, ಆ ರಣದೇವ ಸಮರ್ಥರ ಜೀವನದ ಒಂದು ಎಳೆ ಎಳೆಯನ್ನಾಗಿ ಅವರ ದೇಹದ ಭಾಗದ ಒಂದೊಂದು ಭಾಗವನ್ನು ಕೊಚ್ಚಿ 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 ಅವರ ಮಾಂಸವನ್ನು ಹದ್ದು ಕಾಗಿ ನರಿಗಳಿಗೆ ಹಾಕಿ ನೀವು ಎಂದಿಗೂ ಸೋಲಿಲ್ಲದ ವೀರ ಸಿಂಧೂರ ಲಕ್ಷ್ಮಣರಾಗಬೇಕು. ನೀವು ಸೋಲಿಲ್ಲದ ವೀರ ಸಿಂಧೂರ ಲಕ್ಷ್ಮಣರಾಗಿ ಈ ರಣರಂಗದಲ್ಲಿ ರಕ್ತದ ಓಕುಳೆ ಆಡಲೇಬೇಕು ನೀವು. ಹೌದು, ರಕ್ತದೋಕುಳಿ ಆಡಲೇಬೇಕು.
ಆಯ್ತು.